Welcome back to my social media. ನಾನು ನಿಮ್ಮ ಪ್ರೀತಿ ಅಜಯ್ ಮಾತಾಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ಪಾಸ್ಪೋರ್ಟ್ ಬಂತು, ವೀಸಾ ಬಂತು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೊರದೇಶಕ್ಕೆ ಹೋಗ್ಬೇಕಾದ್ರೆ ನನಗೂ ಕೂಡ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇವಾಗ ಅದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಮುಂದೆ ಹೇಳಲೇಬೇಕು, ಯಾಕೆಂದರೆ ಅದು ತುಂಬ ಹೈಲಿ ಪ್ರೋಸೆಸ್ ಅದು. ಸೊ ಅದನ್ನು ನೀವು ಕರೆಕ್ಟಾಗಿ ಪ್ರೋಸೆಸ್ನ ನೀವು ಮುಗಿಸಿದ್ರೆ ಮಾತ್ರ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಮತ್ತು ಯೂಸ್ಫುಲ್ ಆಗುತ್ತೆ. ಈ ಇನ್ಫಾರ್ಮೇಷನ್ ಅಂತೂ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಮ ಮುಂದೆ ತಂದಿದ್ದೀನಿ ವೀಕ್ಷಕರೇ. ಸೊ ಏನು ಅದು ಅಂತ ಅಂದರೆ, ಈ ನಮ್ಮ ಇಂಡಿಯನ್ ಕರೆನ್ಸಿ ಏನಿದೆ, ಸೊ ಈಗ ನಮ್ಮ ಕೈಯಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಈ ದುಡ್ಡೆಲ್ಲವೂ ಕೂಡ ಇವತ್ತಿನ ದಿನ ಒಂದು ಇದು ಟೋಟಲ್ ಆಗಿ ಒಂದು ಫಾರ್ಟಿ ಟೂ ತೌಸಂಡ್ ರುಪಿ ಇದೆ ಓವರಾಲ್ ಆಗಿ. ಸೊ ಈ ನಲವತ್ತೆರಡು ಸಾವಿರ ರೂಪಾಯಿನ ನಾವು ತೊಗೊಂಡೋಗಿ ಮನಿ ಎಕ್ಸ್ಚೇಂಜ್ ಅಂತ ಮಾಡಿಸ್ಬೇಕು ನಾವು. ಸೊ ಮನಿ ಎಕ್ಸ್ಚೇಂಜು ಮಾಡಿಸಿದ್ರೆ ಮಾತ್ರ ನಮಗೆ ತುಂಬಾ ತುಂಬ ಯೂಸ್ಫುಲ್ ಆಗೋದು ಹೊರದೇಶಕ್ಕೆ ಹೋದಾಗ. ಸೊ ಅಲ್ಲಿ ಸಿಂಗಾಪುರ್ ವೀಸಾ ಬರುತ್ತೆ. ಸೊ ಆ ಸಿಂಗಾಪುರ್ ವೀಸಾನ ನಾವು ಅದನ್ನು ಕ ತಗೊಂಡ್ಮೇಲಿಂದ ನಾವು ಹೋಗಿ ಮನಿ ಎಕ್ಸ್ಚೇಂಜ್ ಮಾಡಿಸ್ಬೇಕು. ನಾವು ಮನಿ ಎಕ್ಸ್ಚೇಂಜ್ ಮಾಡಿಸೋದಕ್ಕೆ ಡಾಲರ್ ಅಂತ ನಾವು ಅಲ್ಲಿಗೆ ತೊಗೋಬೇಕಾಗಿರುತ್ತೆ. ಸೊ ಆ ಡಾಲರ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಇವತ್ತಿನ ಇಂಡಿಯಾ ನಮ್ಮ ಒಂದು ಒಂದು ರುಪಿ ಅಲ್ಲಿಗೆ ಅರವತ್ತ ಒಂದು ರೂಪಾಯಿ ನಲವತ್ನಾಲ್ಕು ಪೈಸಾ ಇದೆ. ಸೊ ಈ ಅರವತ್ತ ಒಂದು ರೂಪಾಯಿ ನಲವತ್ನಾಲ್ಕು ಪೈಸಾಗೆ ನಾವು ಇಲ್ಲಿ ಕನ್ವರ್ಟಬಲ್ ಮಾಡಿಸ್ತು ಅಂತಂದರೆ ಅರವತ್ತ್ಮೂರು ರೂಪಾಯಿ ಎಪ್ಪತ್ತೈದು ಪೈಸಾ ಬೀಳುತ್ತೆ. ಸೊ ಇದನ್ನು ಕನ್ವರ್ಟಬಲ್ ಮಾಡಿ ನಮಗೆ ಒಂದು ಸಿಕ್ಸ್ ಫಿಫ್ಟಿ ಡಾಲರ್ಸ್ನ ಕೊಡ್ತಾರೆ ನಮಗೆ. ಸೊ ಈ ಡಾಲರ್ ಇದ್ದರೆ ಮಾತ್ರ ನಮಗೆ ಅಲ್ಲಿ ಯೂಸ್ಫುಲ್ ಆಗೋದು. ನಮ್ಮ ಇಂಡಿಯನ್ ರುಪಿಗೆ ಅಲ್ಲಿ ವ್ಯಾಲ್ಯೂವೇ ಇಲ್ವಂತೆ. ಸೊ ನಾವು ಕಾರ್ಡಲ್ಲಿ ಸ್ವೈಪ್ ಮಾಡಿದ್ರೆ ಮಿನಿಮಮ್ ಒಂದು ಸ್ವೈಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಸೆಕೆಂಡ್ ಸ್ವೈಪಿಂಗ್ ಚಾರ್ಜಲ್ಲಿ ಏಯ್ಟ್ ಹಂಡ್ರೆಡ್ ರುಪಿ ಚಾರ್ಜ್ ಮಾಡ್ತಾರೆ ಟೆನ್ ತೌಸಂಡ್ಗೆ. ಅಲ್ಲಿಗೆ ಒನ್ ಲ್ಯಾಕ್ ನಾವು ಸ್ವೈಪ್ ಮಾಡ್ತು ಅಂದರೆ ಏಯ್ಟ್ ತೌಸಂಡ್ ರುಪೀಸ್ ಬರುತ್ತೆ ನಮಗೆ. ಏಯ್ಟ್ ಹಂಡ್ರೆಡು ಟೆನ್ ತೌಸಂಡ್ಗಾದರೆ, ಒನ್ ಲ್ಯಾಕ್ಗಾದರೆ ಏಯ್ಟ್ ತೌಸಂಡ್ ರುಪೀಸ್ ಬರುತ್ತೆ. ಸೊ ಇದು ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ. ಸೊ ನಾವು ಅಲ್ಲಿಗೆ ಮನಿನ ನಾವು ತಗೊಂಡೋಗ್ಬೇಕು ಅಂದರೆ ನಾವು ನಾವು ಈಗ ನಾನು ಮೈಸೂರಲ್ಲಿರೋದ್ರಿಂದ ತುಂಬ ಮನಿ ಎಕ್ಸ್ಚೇಂಜು ಆಫೀಸ್ಗಳಿದೆ. ಸೊ ಆ ಬ್ಯಾಂಕ್ಗಳು, ಚಿಕ್ಕ ಚಿಕ್ಕ ಕನ್ಸಲ್ಟೆನ್ಸಿಗಳು ಇವೆಲ್ಲ ಇರುತ್ತೆ. ಇವತ್ತಿನ ರುಪಿಗೆ ಏನು ಕೊಡ್ತಾರೆ ಅಂತ ಅದನ್ನು ಕರೆಕ್ಟು ಇನ್ಫಾರ್ಮೇಷನ್ ತೊಗೊಂಡು ನಾವು ಒಂದು ನಾಲ್ಕೈದು ಕಡೆ ವಿಚಾರಿಸಿ ನಾವು ಹೋಗಿ ಮನಿ ಎಕ್ಸ್ಚೇಂಜ್ ಮಾಡಿಸ್ಬೇಕು. ಸೊ ಆ ಮನಿ ಎಕ್ಸ್ಚೇಂಜ್ ಮಾಡಿಸೋದ್ರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಮಗೆ ಆ ಮನಿ ಎಕ್ಸ್ಚೇಂಜ್ ಅನ್ನೋದನ್ನ ಮಾಡಲೇಬೇಕು. ಸೊ ನಮ್ಮ ಒಂದು ಇಂಡಿಯನ್ ಕರೆನ್ಸಿ ಏನಿದೆ ಅದನ್ನು ಹೊರದೇಶದ್ದು ಅಲ್ಲಿಗೆ ಡಾಲರ್ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋಬೇಕು. ಈ ಸಿಕ್ಸ್ ಫಿಫ್ಟಿ ಡಾಲರ್ಸ್ನ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಇವಾಗ. ಯಾಕೆಂದರೆ ನಾವು ಇಲ್ಲಿ forty one thousand five hundred ಏನೋ ಚಾರ್ಜ್ ಬೀಳ್ತು. ಸೊ ಇದು ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಈ ವಿಷಯದಲ್ಲಿ ನಿಮಗೆ ನೀವು ಮನಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಮೇಲಿಂದ ಅದು ಬ್ಲ್ಯಾಕ್ ಮನಿ ತೊಗೋಬಾರ್ದು ನೀವು. ಸೊ ಬ್ಲ್ಯಾಕ್ ಮನಿ ಅಂದ್ರೆ ಏನಂದರೆ, ನೀವು ನಮ್ಮ ಇಂಡಿಯನ್ ರುಪೀಸ್ನ ನೀವು ದುಡ್ಡನ್ನ ಕೊಡ್ತಿದ್ದಂಗೆ ಅವರು ನಮ್ಮಲ್ಲಿ ಒಂದು ಯು ಎಸ್ ಡಾಲರ್ ಆಗಿರ್ಬೋದು, ಇಲ್ಲ ಕ ರಿಂಗೆಟ್ಸ್ ಆಗಿರ್ಬೋದು, ಈ ಥರದೊಂದನ್ನ ಕೇಳ್ತಿದ್ದಾನೆ ಕೊಟ್ಬಿಡ್ತಾರೆ. ಸೊ ಅದನ್ನ ಕೇಳ್ತಾಗ ಕೇಳ್ತಾನೆ ತಗೋತಿದ್ದಂಗೆ ಅದು ನಿಮಗೆ ಅದು ಕಂಪ್ಲೀಟಾಗಿ ಹೇಳಬೇಕು ಅಂದರೆ ಅದು ನಿಮಗೆ ಲೈಕ್ ಅದು ಬ್ಲ್ಯಾಕ್ ಮನಿ ಆಗುತ್ತೆ. ಅದು ನಾವು ಇದನ್ನ ಕೊಡ್ತಿದ್ದಂಗೆ ಸರ್ವಿಸ್ ಟ್ಯಾಕ್ಸ್ ಹಾಕಿ ಅದಕ್ಕೆ ಅವ್ರದ್ದೊಂದು ಪ್ರೊಸೆಸಿಂಗ್ ಚಾರ್ಜ್ ಇರುತ್ತೆ. ಆಮೇಲಿಂದ next G S T add ಮಾಡಿ ನಮಗೊಂದು ಎ ಫೋರ್ ಶೀಟಲ್ಲಿ ಕಂಪ್ಲೀಟ್ ಡೀಟೇಲ್ ಕೊಡ್ತಾರೆ. ಸೊ ನಾವು ಎಷ್ಟು ಅಮೌಂಟ್ ತೊಗೊಂಡ್ವಿ, ಅವ್ರು ಎಷ್ಟು ಕೊಟ್ಟಿದ್ದಾರೆ, ಅವ್ರು ಎಷ್ಟು ಕನ್ವರ್ಟಬಲ್ ಮಾಡಿದ್ದಾರೆ, ಏನು ಎತ್ತ ಅನ್ನೋದೊಂದು ಎ ಫೋರ್ ಶೀಟಲ್ಲಿ ಫುಲ್ ಡೀಟೇಲ್ಸ್ ಇರುತ್ತೆ. ಇದು ಇಟ್ಕೊಂಡಿದ್ರೆ ನಿಮಗೆ ಲೀಗಲ್ ಅಮೌಂಟ್ ಇದು. ಈ ಲೀಗಲ್ ಅಮೌಂಟ್ ಇದ್ದಷ್ಟು ನಿಮಗೆ ಯಾರನ್ನೂ ಕೂಡ ಟಚ್ ಮಾಡೋದಿಲ್ಲ. ಯಾಕೆಂದರೆ ಎಲ್ಲಿಂದ ಬಂತು ಅಮೌಂಟು, ಹೇಗೆ ಏನು ಎತ್ತ ಅಂತ ನಿಮಗೆಲ್ಲ ಕೇಳಿದ್ರು ಏರ್ಪೋರ್ಟ್ನ ಅಲ್ಲಿ ಎಲ್ಲ ಕಡೆನೂ ಹೋದಾಗ ಚೆಕ್ಕಿಂಗಲ್ಲಿ ಕೇಳ್ತಾರೆ, ಇದು ಎಲ್ಲಿಂದ ಬಂತು ನಿಮಗೆ, ಎಷ್ಟು ಇಷ್ಟು ದುಡ್ಡು ಹೇಗೆ ಬಂತು, ಏನು ಎತ್ತ ಅಂತ ಡೀಟೇಲ್ ಕೇಳಿದ್ದಾರೆ. ಸೊ ಅದನ್ನು ಕೇಳಿದಾಗ ನೀವು ನೋಡಿ, ನಾವು ಇಂಥ ಜಾಗದಲ್ಲಿ ನಾವು ಎಕ್ಸ್ಚೇಂಜ್ ಮಾಡಿದ್ದೀವಿ, ಅದಕ್ಕೆ ನಮಗೆ ಇವ್ರದ್ದು ಡೀಟೇಲ್ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅವ್ರದ್ದು ಜಿ ಎಸ್ ಟಿ ನಂಬರ್ ಇರುತ್ತೆ, ನಮಗೆ ಜಿ ಎಸ್ ಟಿ ಹಾಕಿರೋದಕ್ಕೆ ಪ್ರತಿಯೊಂದು ಇರುತ್ತೆ, ಸರ್ವಿಸ್ ಟ್ಯಾಕ್ಸ್ ಎಲ್ಲ ಹಾಕಿರ್ತಾರೆ. ಆ ಅಮೌಂಟದ್ದು ನಮಗೆ ಪರ್ಟಿಕ್ಯುಲರ್ ಆಗಿ ಒಂದು ಫಾರ್ಮೇಟ್ ಇರುತ್ತೆ, ಅದಿದ್ದಷ್ಟು ತುಂಬ ಒಳ್ಳೆಯದು ನಮಗೆ. ಅವಾಗ ಯಾರೂ ಕೂಡ ನಮಗೆ ಟಚ್ ಮಾಡೋದಿಲ್ಲ. ಹೊರದೇಶದ ಅಮೌಂಟ್ನ ನಮ್ಮ ಹತ್ರ ಇದ್ರೂ ಕಷ್ಟ, ನಾವು ಹೊರಗಡೆ ಹೋಗ್ತಾ ಇದೀವಿ ಅಂದಾಗ ಅದು ಇಲ್ಲದೆ ಹೋದ್ರೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಗಾಯ್ಸ್ ನಾನು ಹೇಳ್ತಾ ಇರೋದು, ಈಗ ಆಲ್ರೆಡಿ ನನ್ನ ಹತ್ರ ಅಮೌಂಟ್ ಬಂದಿದೆ, ನನ್ನ ಹತ್ರ ನೋಡ್ಬೋದು ನೀವು. ಸಿಂಗಾಪುರು ಕರೆನ್ಸಿ ಇದು. ಸೊ ಇದು ಡಾಲರ್ ಬರುತ್ತೆ, ಇದು ಒಂದೊಂದು ಹಂಡ್ರೆಡ್ ರುಪೀಸ್ ಬರುತ್ತೆ. ಸ್ವಲ್ಪ ನಮ್ಮ ಆ ನೋಟ್ಗಿಂತನೂ ಸ್ವಲ್ಪ ಈ ನೋಟ್ ಇದೆಯಲ್ಲ, ಸ್ವಲ್ಪ ಇದು ಚೇಂಜಸ್ ಬರುತ್ತೆ ಇದು ಅದಕ್ಕೂ ಇದಕ್ಕೂ. ನೋಡಿ, ಇದನ್ನು ಕರೆಕ್ಟಾಗಿರ್ತೀನಿ ನೋಡಿ, ನೋಡಿ ಸ್ವಲ್ಪ ದೊಡ್ಡದಾಗೆ ಇದೆ ನೋಟು. ಸೊ ನೂರು ರೂಪಾಯಿ ಅಲ್ವಾ ಇದು, ಫೈವ್ ಹಂಡ್ರೆಡ್ ರುಪೀಸ್ ತುಂಬ ಚಿಕ್ಕದಿದೆ. ಇದು ಆ ರೇಂಜ್ಗೆ ನೋಟು ಅನ್ನೋ ಫೀಲ್ನೆಸ್ಸೇ ಇಲ್ಲ ನಮಗೆ. ಬಟ್ ನಮ್ಮ ಇಂಡಿಯನ್ ರುಪಿನೇ ತುಂಬ ತುಂಬ ಚೆನ್ನಾಗಿರೋದು, ಖುಷಿ ಆಗುತ್ತೆ ಅದನ್ನು ನೋಡಿದ್ರು. ಅದಿದ್ದಷ್ಟು ನಮಗೆ ತುಂಬ ಖುಷಿ ಕೊಡುತ್ತೆ, ಅದು ಇಲ್ಲದೆ ಹೋದರೆ ತುಂಬ ನಮ್ಗೆ ದುಃಖ ಆಗುತ್ತೆ. ಹಾಗೆಯೇ ನಾನು ಹೇಗೆ ಮನಿ ಎಕ್ಸ್ಚೇಂಜ್ ಮಾಡಿದೆ, ಮಾಡಬೇಕಿರೋದು ಏನಕ್ಕೆ ಅನ್ನೋದೆಲ್ಲ ಡೀಟೇಲ್ ಕೊಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ನೀವು ಹೊರದೇಶಕ್ಕೆ ಹೋಗ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ರೆ ಯಾವ ಕಂಟ್ರಿಗೆ ಹೋಗ್ತೀರಾ ಅನ್ನೋದನ್ನು ತಿಳ್ಕೊಂಡು ಅಲ್ಲಿ ಕರೆನ್ಸಿ ಏನಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಕರೆನ್ಸಿನ ನೀವು ಚೆಕ್ ಮಾಡಿದಷ್ಟು ತುಂಬ ಯೂಸ್ಫುಲ್ ಆಗೇ ಆಗುತ್ತೆ. ಯಾಕೆಂದರೆ ಅಲ್ಲಿಗೆ ಹೋಗ್ಬೇಕಾದ್ರೆ ನಾವು ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಸೊ ನಮ್ಮ ಇಂಡಿಯನ್ ರುಪಿನ ನಾವು ಅಲ್ಲೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ತೀವಿ ಅಂತ ಹೇಳಿದಾಗ ಏನು ಮಾಡ್ತಾರೆ, ಅವ್ರು ಕೊಟ್ಟಷ್ಟು ದುಡ್ಡನ್ನ ನಾವು ಇಸ್ಕೋಬೇಕಾಗತ್ತೆ. ಲೈಕ್ ಒಂದು ಏಯ್ಟಿ ಟೂ ರುಪೀಸ್ ಇತ್ತು ಅಂದರೆ ಅವರು ನೈಂಟಿ ರುಪಿ ನಾವು ಬೈ ಮಾಡ್ತೀವಿ ನಿಮ್ಮ ಇಂಡಿಯನ್ ರುಪಿನ, ಕೊಡೋದು ನಾವು ಅಷ್ಟೇ ಅಂತ ಹೇಳಿದಾಗ ನಮಗೆ ಅವ್ರು ತೊಂಬತ್ತೆರಡು ರೂಪಾಯಿ, ನಾವು ತೊಂಬತ್ತೆರಡು ರೂಪಾಯಿ ಕೊಟ್ಟರೆ ಅವರು ಒಂದು ಡಾಲರ್ ಕೊಡ್ತಾರೆ ಅಷ್ಟೇ. ಸೊ ನಮಗದು ವರ್ಕೌಟ್ ಆಗಲ್ಲ, ಲಾಸ್ ಆಗ್ತದೆ ಅದು. ನಾವು ಇಲ್ಲೇ ತಿಳ್ಕೊಂಡು ಅದ್ರ ಬಗ್ಗೆ ಪ್ರೋಸೆಸ್ ಏನಿರ್ತದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾವು ಬೇಕಾದಷ್ಟು ತೊಗೊಂಡೋಗಿ, ಮತ್ತು ಇಂಟರ್ನ್ಯಾಷನಲ್ ಕಾರ್ಡ್ಗಳಿರುತ್ತೆ, ಪ್ಲಾಟಿನಮ್ ಕಾರ್ಡ್ಗಳು, ಕ್ರೆಡಿಟ್ ಕಾರ್ಡು, ಇವನ್ನ ಯೂಸ್ ಮಾಡಿ. ಅದು ಯಾವುದೇ ಥರ ಸ್ವೈಪಿಂಗ್ ಚಾರ್ಜಸ್ಗಳಿರಲ್ಲ, ನಮ್ಮ ಇಂಡಿಯನ್ ರುಪೀದು ಏನಿರುತ್ತೋ ಅಷ್ಟೇ ಇರುತ್ತೆ. ಹತ್ತು ಸಾವಿರ ರೂಪಾಯಿ ಸ್ವೈಪ್ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿನೇ ಬೀಳುತ್ತೆ ಅದು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ನಾವು ಎಕ್ಸೆಸ್ ಅಮೌಂಟ್ನ ನಾವು ಕಟ್ಬಿಡ್ತಾರೆ ಬರಬೇಕಾಗತ್ತೆ. ನಾವು ಹೊರದೇಶಕ್ಕೆ ಹೋಗಬೇಕು ಅಂದರೆ ಮನಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ ಇರುತ್ತೆ. ಯಾಕೆಂದರೆ ಏರ್ಪೋರ್ಟ್ ಇಳಿಸಿದಂಗೆ ಕ್ಯಾಬ್ ಅವರು ಕೊಡಬೇಕಿಲ್ಲ, ಬಸ್ ಅವರು ಕೊಡಬೇಕು ಅಂದರೆ ಅವ್ರು ನಮ್ಮ ಇಂಡಿಯನ್ ರುಪಿನ ಇಸ್ಕೊಳ್ಳೋದಿಲ್ಲ. ಸೊ ಇದನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಇಲ್ಲೇ ಕೂಡ ಮನಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಮನಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಎತ್ತ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕೇಳಿ ಅದನ್ನು. ನನಗೂ ಗೊತ್ತಿರಲಿಲ್ಲ, ತುಂಬ ಜನ ತುಂಬ ಫ್ರೆಂಡ್ಸ್ಗಳೆಲ್ಲ ಹೆಲ್ಪ್ ಮಾಡಿದ್ರು ನನಗೆ. ಸೊ ಈ ಜಾಗಕ್ಕೆ ಹೋಗು, ಈ ಜಾಗಕ್ಕೆ ಹೋಗು, ಇಲ್ಲಿಂದ ಇಲ್ಲಿಗೆ ಹೋದರೆ ನಿನಗೆ ಹೆಲ್ಪ್ ಆಗುತ್ತೆ, ನಿನಗೆ ಈ ಈ ಥರ ಹೋದರೆ ಯೂಸ್ಫುಲ್ ಆಗುತ್ತೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಆ ಇನ್ಫಾರ್ಮೇಷನ್ನು ನಾನು ವೀಕ್ಷಕರಿಗೂ ಕೂಡ ಕೊಡಬೇಕು ಅಂತ ಈ ವಿಡಿಯೋ ಮಾಡಿರೋದು. ಇನ್ ಕೇಸ್ ಏನೇ ಡೌಟ್ ಇದ್ದು ನಾನು ಕಮೆಂಟ್ಸ್ ಮಾಡಿ, ನಾನು ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತೀನಿ. ಕಮ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ. ಹೊರದೇಶಕ್ಕೆ ಯಾರೇ ಹೋದ್ರೂ ಕೂಡ ಅವ್ರಿಗೆ ಮನಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ನಮ್ಮ ಇಂಡಿಯನ್ ರುಪಿಗೆ ಅಲ್ಲಿ ವ್ಯಾಲ್ಯೂ ಇರೋದಿಲ್ಲ. ಕೆಲವೊಂದು ಕಂಟ್ರಿಲಿ ಮಾತ್ರ ನಮ್ಮ ಇಂಡಿಯನ್ ರುಪಿಗೆ ತುಂಬ ಬೆಲೆ ಇರುತ್ತೆ, ಆದರೆ ಕೆಲವೊಂದು ಕಂಟ್ರಿಲಿ ನಮ್ಮ ಇಂಡಿಯನ್ ರುಪಿಗೆ ಬೆಲೆ ಇರೋದಿಲ್ಲ, ಕಡಿಮೆ ಬೆಲೆ ಇರುತ್ತೆ. ಸೊ ಅಷ್ಟೇ, ಸೊ ಇರುತ್ತೆ, ಕಡಿಮೆ ಬೆಲೆ ಇರುತ್ತೆ, ಹಾಗಾಗಿ ಅಷ್ಟೇ ವೀಕ್ಷಕರೇ. ಸೊ ಮನಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಹೋಗಿ, ತುಂಬ ಯೂಸ್ಫುಲ್ ಆಗುತ್ತೆ. ಎನಿವೇ ನಂದು ಇವತ್ತು ನಾಳೆ ನನಗೆ ಫ್ಲೈಟ್ ಬುಕ್ ಆಗಿರೋದು. ಸೊ ನಾಳೆ ನಾನು ಸಿಂಗಾಪುರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿನ ಬೋರ್ಡಿಂಗ್ ಹೇಗಿರುತ್ತೆ, ಇಮಿಗ್ರೇಷನ್ ಹೇಗಿರುತ್ತೆ, ಮತ್ತು ಹೇಗೆ ನಾವು ರೀಚ್ ಆಗ್ತೀವಿ, ಏನು ಅಂತ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಗಳನ್ನ ತೋರಿಸ್ತಾ ಇರ್ತೀನಿ. ನೀವು ಕೂತಲ್ಲೇ ಸಿಂಗಾಪುರ್ ಮಲೇಷಿಯಾನ ನೋಡ್ಬೋದು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ಗೋಸ್ಕರ ಈ ಆರ್ ಜೆ ಬಿನ ಸಪೋರ್ಟ್ ಮಾಡ್ತಾ ಇರಿ ಗಾಯ್ಸ್.